Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ಡಬಲ್ ಡೋರ್ ಫ್ರಿಜ್ನ ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಮತ್ತು ಯಾವ ರೀತಿ ಆರ್ಗನೈಸ್ನ ಮಾಡ್ಕೊತೀನಿ ಅಂತ ಹೇಳಿ ವ್ಲಾಗ್ನ ಮಾಡಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರು ಕೂಡ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಮೊದಲು ಫ್ರಿಜ್ ಬಗ್ಗೆ ಹೇಳೋದಾದರೆ, ನಂದು ಬಂದು ಹೈಯರ್ ಕಂಪ್ನಿ ಫ್ರಿಜ್ ಆಗಿರುತ್ತೆ, ಫೈವ್ ಇನ್ ಒನ್ ಕನ್ವರ್ಟಬಲ್ ಆಗಿರುತ್ತೆ, ಫೈವ್ ಸ್ಟಾರ್ ಪರ್ಫಾರ್ಮೆನ್ಸ್ ಆಗಿರುತ್ತೆ, up to twelve hours cooling retention ಇರುತ್ತೆ, ಟೆನ್ ಇಯರ್ಸ್ ವಾರಂಟಿ ಇರುತ್ತೆ. ಸೊ ತುಂಬಾ ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು ನನ್ನ ಪ್ರಕಾರ. ಆ್ಯಕ್ಚುಲಿ ಫ್ರಿಜ್ನ ತೊಗೊಂಡು ನಾವು ತ್ರೀ ಇಯರ್ಸ್ ಮೇಲಾಯಿತು. ಇಲ್ಲಿ ತನಕ ಯಾವುದೇ ಇಶ್ಯೂಸ್ ಆಗಲಿ ಅಥವಾ ಪ್ರಾಬ್ಲಮ್ ಆಗಲಿ ಬಂದಿಲ್ಲ. ಆಟೋಮೆಟಿಕ್ ಕನ್ವರ್ಟಬಲ್ ಕೂಡ ಆಗಿರೋದ್ರಿಂದ ನಮಗೆ ಯಾವ ವೆದರ್ಗೆ ಯಾವ ರೀತಿ ಕೂಲಿಂಗ್ನ ತೊಗೊಳ್ಬೇಕು ಅಂತ ಆಟೋಮೆಟಿಕ್ ಅದೇ ಸೆಟ್ ಕೂಡ ಮಾಡ್ಕೊಳ್ಳೋದ್ರಿಂದ ನಮಗೆ ಅದ್ರ ಬಗ್ಗೆ ತಲೆನೋವು ಇರೋದಿಲ್ಲ. ಸೊ ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಯಾವುದೇ ರೀತಿ ಪ್ರಾಬ್ಲಮ್ ಇರ್ಬೋದು, ಮತ್ತೊಂದಾಗಿರ್ಬೋದು, ನಾನು ಇಲ್ಲಿ ತನಕ ಫೇಸ್ ಮಾಡೇ ಇಲ್ಲ ನಂದು ರೆಫ್ರಿಜರೇಟರಲ್ಲಿ ಹೇಳಬೇಕು ಅಂದರೆ. ಸೊ ಇನ್ನು ನಾನಿವತ್ತು ಫ್ರಿಜ್ನ ಕ್ಲೀನ್ ಮಾಡಿ ತುಂಬ ದಿನ ಆಗೋಗಿತ್ತು. ಆ್ಯಕ್ಚುಲಿ ಒನ್ ಮಂತ್ ಮೇಲೆ ಜಾಸ್ತಿ ಆಗಿತ್ತೇನೋ. ಸೊ ಇವತ್ತು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನ್ನ ಮಗ ಮಲಗಿದಾಗಲೇ ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋದ್ರಿಂದ ಇದನ್ನು ಕೂಡ ನನ್ನ ಮಗ ಮಲಗಿದಾಗಲೇ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು ಬಂದು ಮೇಲ್ಗಡೆ ಏನಿರುತ್ತೆ ಫ್ರೀಸಿಂಗ್ದು ಪಾರ್ಟು ಅದನ್ನು ಫಸ್ಟು ಕ್ಲೀನ್ ಮಾಡ್ಕೊತೀನಿ. ಯಾಕೆ ಅಂದರೆ ನಾನು ತುಂಬಾ ಸಾಮಾನುಗಳು ಹಾಕಿರೋದ್ರಿಂದ ವರಲಕ್ಷ್ಮಿ ಹಬ್ಬದ ಟೈಮಲ್ಲಿ ಎಣ್ಣೆ ಚೀಟಿ ಸಾಮಾನು ಅಂತ ಹಾಕ್ತಾರಲ್ಲ, ಆ ರೀತಿ ಹಾಕ್ಕೊಂಡಿದ್ವಿ. ಸೊ ಅದ್ರ ಸಾಮಾನೆಲ್ಲ ತಂದಿದ್ದು ಏನು ಬೇರೆ ಬೇರೆ ಇಟ್ಟಿರಲಿಲ್ಲ, ಅಂದರೆ ಯಾವುದಕ್ಕೂ ಹಾಕಿರಲಿಲ್ಲ, ಕವರ್ ಕಟ್ಟಿ ಕಟ್ಟಿ ಹಾಗೆ ಇಟ್ಬಿಟ್ಟಿದೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೆಲವೊಂದು ಸಲ ಈ ಅರ್ಜೆಂಟಲ್ಲಿರ್ಬೋದು ಅಥವಾ ಏನೋ ಒಂದು ಟೆನ್ಷನಲ್ಲಿರ್ಬೋದು, ತಗೊಂಡು ಅಲ್ಲೇ ಹಾಕೋದುಂಟು. ಸೊ ಹಾಗಾಗಿ ನಾನು ಕೂಡ ಎಲ್ಲನೂ ಹಂಗಂಗೆ ಹಾಕ್ಬಿಟ್ಟಿದ್ದೆ. ಆ್ಯಕ್ಚುಲಿ ನಾನು ಫ್ರೀಝರಲ್ಲಿ ಏನೂ ಇಡ್ತಾನೆ ಇರಲಿಲ್ಲ ಹೇಳಬೇಕು ಅಂದರೆ. ಐಸ್ ಕ್ಯೂಬ್ದು ಏನಿರುತ್ತೆ ಒಂದು ಕಂಟೈನರು, ಅದನ್ನು ಬಿಟ್ಟು ಇನ್ನೇನೂ ಇಡ್ತಿರ್ಲಿಲ್ಲ. ಬಟ್ ಇವಾಗ ವರಲಕ್ಷ್ಮಿ ಹಬ್ಬದ ಸಾಮಾನು ಬಂದ ಮೇಲಿಂದ ಅಲ್ಲೂ ಕೂಡ ಎಲ್ಲ ಫಿಲ್ಲಾಗಿ ಹೋಗ್ಬಿಟ್ಟಿದೆ. ಕೆಲವೊಂದು ಸಲ ನನಗೆ ಡಬಲ್ ಡೋರ್ ಫ್ರಿಜ್ಜು ಕೂಡ ಸಾಕಾಗಲ್ಲ ಅನಿಸ್ಬಿಡುತ್ತೆ, ಅಷ್ಟು ಸಾಮಾನು ತುಂಬಿಡ್ತೀನಿ. ಕೆಲವೊಂದು ಸಲ ಖಾಲಿ ಖಾಲಿ ಇರುತ್ತೆ, ಬಟ್ ಇವಾಗಂತೂ ಖಾಲಿ ಇರೋದು ತುಂಬಾ ಅಪರೂಪ. ಸೊ ಹಾಗಾಗಿ ಫಸ್ಟು ನಾನಿಲ್ಲಿ ಮೇಲ್ಗಡೆ ಪಾರ್ಟ್ ಏನಿರುತ್ತೆ ಅದನ್ನು ಸಪ್ರೇಟ್ ತಗೊಂಡು ನಾನಿಲ್ಲಿ ಒಂದು ಏನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ನೀರು ಮತ್ತು ವಿಮ್ ಡಿಶ್ ಬಾರ್ ಏನಿರುತ್ತೆ, ಸಾರಿ ಡಿಶ್ದು ಲಿಕ್ವಿಡ್ ಏನಿರುತ್ತೆ ಅದನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಸ್ಕ್ರಬ್ ಮಾಡ್ಕೊತೀನಿ. ಏನಿರುತ್ತೆ ಫ್ರಿಜ್ಜದ್ದು ಒಂದು ಸ್ಟ್ಯಾಂಡ್ಗಳಾಗಿರ್ಬೋದು ಅದನ್ನೆಲ್ಲ ಅದರಲ್ಲಿ ತೊಳ್ಕೊಂಡು ನೀರನ್ನ ಸೋರೋದಕ್ಕೆ ಇಟ್ಬಿಟ್ಟು ಅದು ಸೋರೋ ತನಕ ನಾನಿಲ್ಲಿ ಬಂದು ಅದೇ ಜೆಲ್ನ ಯೂಸ್ ಮಾಡ್ಕೊತೀನಿ. ನಾನು ಅದಕ್ಕೆ ಬೇರೆ ಸಪ್ರೇಟ್ ಇದಕ್ಕೆ ಬೇರೆ ಸಪ್ರೇಟ್ ಅಂತ ಏನೂ ಯೂಸ್ ಮಾಡಲ್ಲ. ಮತ್ತು ಬೇರೆ ಲಿಕ್ವಿಡ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಅದನ್ನು ಏನೂ ಯೂಸ್ ಮಾಡೋದಿಲ್ಲ ನಾನು, ಅದರಲ್ಲೇ ವಾಶ್ ಮಾಡ್ಕೊತೀನಿ. ಅದೇ ತುಂಬಾ ಚೆನ್ನಾಗಾಗುತ್ತೆ ಕ್ಲೀನು. ಸೊ ಹಾಗಾಗಿ ಒಂದು ಸ್ಕ್ರಬ್ಬರ್ ತಗೊಂಡು ಎಲ್ಲನೂ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಸ್ಟ್ಯಾಂಡ್ಗಳನ್ನೆಲ್ಲ ಒರೆಸ್ಕೊಂಡು ಇಟ್ಕೊತೀನಿ. ಇನ್ನು ಬೇರೆ ಯಾವುದಕ್ಕಾದರೂ ಫಿಲ್ ಮಾಡೋದಿದ್ರೆ ಎಲ್ಲನೂ ಒಂದು ಕವರ್ ಕಟ್ಟಿ ಕಟ್ಟಿ ಹಾಕ್ಬಿಟ್ಟಿರ್ತೀವಿ. ಸ್ಪೈಸಸ್ ಆಗಿರ್ಬೋದು, ಈ ಎಳ್ಳು, ಮೆಣಸು, ಸೋಡಾ, ಇದನ್ನೆಲ್ಲ ಆ್ಯಕ್ಚುಲಿ ಒಂದು ಕವರ್ ಕಟ್ಟಿ ಕಟ್ಟಿ ತಂದಿರೋ ಸಾಮಾನ ಹಂಗೆ ಇಟ್ಬಿಟ್ಟಿರ್ತೀನಿ ಅರ್ಜೆಂಟಲ್ಲಿ. ಸೊ ಹಾಗಾಗಿ ಕೆಲವೊಂದು ಬಾಕ್ಸ್ಗಳು ಹಾಗೆ ಇದ್ವು ಚಿಕ್ಕ ಚಿಕ್ಕದು, ಅದು ಅಡುಗೆ ಮನೇಲೂ ಕೂಡ ಯೂಸ್ ಮಾಡ್ತಿರ್ಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಹಾಕೋ ಬದಲು ಇಲ್ಲಾದರೂ ನೀಟಾಗಿರುತ್ತೆ ಅಂತ ಹೇಳಿ ಅದನ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಕಾಳುಗಳು ಯಾವುದು ನಾನು ಹೊರಗಡೆ ಇಡೋದಿಲ್ಲ. ಆ್ಯಕ್ಚುಲಿ ಬೇಳೆಯಿಂದನೂ ನಾನು ಯಾವುದೂ ಹೊರಗಡೆ ಇಟ್ಕೊತಾ ಇರಲಿಲ್ಲ. ಬರೀ ಟೀ ಪೌಡರು, ಸಕ್ಕರೆ, ಕಾಫಿ ಪೌಡರ್ ಈ ಥರ ಮಾತ್ರ ಇಟ್ಕೊತಿದ್ದೆ. ಈವನ್ ಡ್ರೈ ಫ್ರೂಟ್ಸ್ ಕೂಡ ಎಲ್ಲನೂ ಫ್ರಿಜ್ಗೆ ಇಡ್ತಾಯಿದ್ದೆ. ಬಟ್ ಇವಾಗ ಅಡುಗೆ ಮನೆಗೆ ನಂದು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದ್ರೆ ನಾನು ಒಂದಷ್ಟು ಕಂಟೈನರ್ಗಳನ್ನ ತಗೊಂಡಿದ್ದೀನಲ್ವ, ಸೊ ಅದು ಯಾವುದು ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕೆ, ಮತ್ತು ಅದು ಹೊರಗಡೆ ಇಟ್ಟರೂ ಏನೂ ಹಾಳಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವುಗಳನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹೇಳ್ಬೇಕು ಅಂದರೆ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಸ್ಪೇಸ್ ಇದೆ ಅಂತ ಹೇಳ್ಬೋದು ಫ್ರಿಜ್ಜಲ್ಲಿ. ಸೊ ಒಂದಷ್ಟು ಅಲ್ಲಿ ಇಟ್ಕೊಂಡಿರೋದ್ರಿಂದ. ಇನ್ನು ಆ ದಪ್ಪು ಕವರಲ್ಲಿ ಇದ್ದಿದ್ದು ನನ್ನ ಮಗನ ಇಟ್ಟು ಅಷ್ಟು ದಪ್ಪದ್ದು ಒಂದು ಬಾಕ್ಸ್ ಇದೆ, ಬಟ್ ಅದಿಟ್ಟರೆ ಡೋರ್ ಹಾಕೋದಕ್ಕಾಗಲ್ಲ ಮೇಲೆ, ಹಾಗಾಗಿ ಕವರಲ್ಲೇ ಇರಲಿ, ಬೇಗ ಖಾಲಿ ಆಗುತ್ತಲ್ವ, ಅವಾಗ ಅವಾಗ ತೊಗೊತೀನಲ್ಲ, ಇನ್ನೊಂದು ಸ್ವಲ್ಪ ದಿನ ಖಾಲಿ ಆಗುತ್ತೆ ಅಂತ ಹೇಳಿ ಅದನ್ನು ಹಾಗೆ ಕವರಲ್ಲಿ ಇಟ್ಟಿದ್ದೀನಿ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಕಾಳುಗಳು <clears throat> extra ಮಿಕ್ಕಿರೋದನ್ನೆಲ್ಲ ಹಾಗೆ ಕವರ್ ಕಟ್ಟೆ ಇಡ್ತೀನಿ. ಯಾಕೆಂದರೆ ಒಂದೊಂದು ಒಂದೊಂದು ಡಬ್ಬಕ್ಕೆ ಹಾಕೊಂಡು ಕೂತ್ಕೊಂಡ್ರೆ ನಾನು ಫುಲ್ಲು ಫ್ರಿಜ್ಜೇ ಫಿಲ್ಲಾಗಿ ಹೋಗ್ಬಿಡುತ್ತೆ ಬರೀ ಕಾಳುಗಳಿಂದ. ಸೊ ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಕಂಟೈನರ್ಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ಹಾಗೆ ಕವರ್ ಕಟ್ಟಿ ಇಟ್ಬಿಡ್ತೀನಿ. ಇನ್ನು ಕೆಳಗಡೆನೂ ಕೂಡ ಸಿಕ್ಕಾಬಟ್ಟೆ ಗಲೀಜಾಗಿತ್ತು. ನಮಗೆ ಇದೇನು ತೆಗಿದೆ ಹಂಗೆ ಫ್ರಿಜ್ ಬಾಗಿಲು ತೆಗ್ದಾಗ ಈ ರೀತಿ ಅನ್ಸೋದಿಲ್ಲ, ತುಂಬಾ ನೀಟಾಗಿದೆಯೇನೋ ಅಂತ ಕಾಣಿಸುತ್ತೆ. ಬಟ್ ಒಳ ಒಕ್ಕಿ ನೋಡಿದಾಗ್ಲೇ ಗೊತ್ತಾಗೋದು ಅದ್ರದ್ದು ನಿಜವಾದ ಬಂಡವಾಳ, ನಿಜವಾದ ಮುಖ ಏನು ಅಂತ. ಸೊ ನಾನು ಲಾಸ್ಟ್ ಟೈಮು ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ತಗೊಂಡಿದ್ದೆ, ಅದು ಕವರಲ್ಲಿ ಹಾಕಿಲ್ದೆ ಹಂಗೆ ಇಟ್ಬಿಟ್ಟಿದ್ದೆ. ಅದು ಫುಲ್ಲು ಒಣ ಒಣಗೋದಂಗೆ ಆಗಿತ್ತು, ಅದೆಲ್ಲ ಪುಡಿ ಪುಡಿ ಥರ ಆಗಿ ಅಲ್ಲೆಲ್ಲ ಚೆಲ್ಲಿರೋದು ಅದೇನೆ. <clears throat> ನಾನು ಇದೇನು ಈ ಥರ ಪೌಡ್ರ್ ಥರ ಸ್ಟಾರ್ಟಿಂಗ್ ಅಂದ್ಕೊಬಿಟ್ಟೆ ಕೂದಲು ಅಂತ, ಇಷ್ಟಿಷ್ಟು ಚಿಕ್ಕಕ್ಕೆ ಯಾರಪ್ಪ ಕೂದಲು ಕಟ್ ಮಾಡಿ ಹಾಕಿರೋದು ಅಂತ. ಬಟ್ ಆಮೇಲಿಂದ ಡೀಪಾಗಿ ನೋಡಿದಾಗ ಗೊತ್ತಾಯಿತು ಅದು ಸಬ್ಬಸಿಗೆ ಸೊಪ್ಪು ಅಂತ. ಸೊಪ್ಪುಗಳೆಲ್ಲ ಕವರಲ್ಲಿ ಹಾಕಿರದೆ ಹೊರಗಡೆ ಹಾಗೆ ಇಟ್ಟರೆ ಫ್ರಿಜ್ಜಲ್ಲಂತೂ ನಿಜವಾಗ್ಲೂ ಎಲ್ಲ ಒಣಗೋದಂಗೆ ಆಗ್ಬಿಡುತ್ತೆ. ಸೊ ಇದು ಎಲ್ಲೋ ಅದೇ ರೀತಿಯಾಗಿ ಎಲ್ಲ ಕೆಳಗಡೆ ಗುದ್ರೋಗಿದೆ. ಬಟ್ ನನಗೆ ಅಷ್ಟು ಕಾಣಿಸ್ತಿರ್ಲಿಲ್ಲ, ಇವಾಗ ತೆಗ್ದಾಗಲೇ ಗೊತ್ತಾಗಿದ್ದು. ಅದನ್ನು ಎಲ್ಲ ತೆಗ್ದು ಇನ್ನು ಕೆಳಗಡೆ ವೆಜಿಟೇಬಲ್ ಬಾಕ್ಸಲ್ಲಿ ನಾನೇನು ಜಾಸ್ತಿ ವೆಜಿಟೇಬಲ್ಸ್ ಇಟ್ಕೊಳ್ಳಲ್ಲ, ಯಾಕೆಂದರೆ ಅದಕ್ಕೆ ಅಂತ ಸಪ್ರೇಟು ಒಂದು ಆರು ವೆಜಿಟೇಬಲ್ಸ್ ಬಾಕ್ಸ್ನ ತರಿಸ್ಕೊಂಡಿರೋದ್ರಿಂದ. ಇದು ನಾನು ನಿನ್ನೆ ಅಂದರೆ ಸಂಡೇನೇ ನಾನೆಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು ಒರೆಸಿ ವೆಜಿಟೇಬಲ್ಸ್ನೆಲ್ಲ ತುಂಬ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಯಾವುದು ನಾನು ವೀಡಿಯೋ ಮಾಡಿಲ್ಲ. ಅದನ್ನು ಹಾಕ್ತೀನಿ ಅಂದರೂ ತುಂಬಾ ಲೆಂತಿಯಾಗಿ ಹೋಗ್ಬಿಡುತ್ತೆ ವೀಡಿಯೋ. ಸೊ ಹಾಗಾಗಿ ಅದನ್ನೆಲ್ಲ ತುಂಬ್ಕೊಂಡಿರೋದನ್ನ ಹಂಗೆ ನಾನು ಜೋಡಿಸ್ಕೊಂಡಿದ್ದೀನಿ. ಇನ್ನು ಎಲ್ಲನೂ ಒಂದು ಬಾಕ್ಸ್ ಇರುತ್ತೆ, ಅದರಲ್ಲಿ ಆರು ಕಂಟೈನರ್ಗಳ ಥರ ಇರುತ್ತೆ, ಚಿಕ್ಕ ಚಿಕ್ಕದು ಅದ್ರೊಳಗಡೆ ಹಾಕೋತಾರಲ್ಲ, ಅದಕ್ಕೇನು ಇನ್ನೂ ಫಿಲ್ ಮಾಡಿಲ್ಲ ನಾನು, ಇನ್ನೂ ಟೈಮ್ ಸಿಕ್ಕಿಲ್ಲ. ಸೊ ಅದೊಂದು ನಾ ಅವೆರಡನ್ನ ಹಾಗೆ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ತರಕಾರಿ ಎಲ್ಲ ತುಂಬಿಕೊಂಡೆ. ಇನ್ನು ನನ್ನ ಹತ್ರ ಆಲ್ಮೋಸ್ಟು ಜಾಸ್ತಿ ಇರೋದು ಪ್ಲಾಸ್ಟಿಕ್ ಕಂಟೈನರ್ಗಳನ್ನೇ. ಆ್ಯಕ್ಚುಲಿ ಮುಂದೆ ಆದರೆ ಒಂದಿನ ಚೇಂಜ್ ಮಾಡ್ಕೊತೀನಿ ಗ್ಲಾಸ್ಗಳಿಗೆ, ಬಟ್ ಇವಾಗಂತೂ ನನ್ನ ಕೈಲಾಗಲ್ಲ. ಸೊ ಪ್ಲಾಸ್ಟಿಕ್ಕು ಅಂದರೆ ಈ ಥರ ಎಲ್ಲ ಹಾಕ್ಕೊಂಡ್ರೆ ಪ್ಲಾಸ್ಟಿಕಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂದ್ಕೊತೀನಿ. Because ಇದನ್ನೆಲ್ಲ ತೊಳೆದು ನೆನೆಸಿ ಊಟ ಮಾಡೋದ್ರಿಂದ ಆ ರೀತಿ ಪ್ರಾಬ್ಲಮ್ ಏನೂ ಆಗಲ್ಲ ಅಂತ ಅಂದ್ಕೊಂಡು ಅದಕ್ಕೇ ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ರೋಡ್ ಸೈಡಲ್ಲೆಲ್ಲ ನೂರು ರೂಪಾಯಿಗೆ ಆರು ಅಂತ ಮಾಡ್ತಾರಲ್ಲ, ಆವಾಗ ನಾನು ಆ ಡಿಲ್ವರಿ ಆದಮೇಲೆ ಮನೇಲಿ ಇದ್ದಾಗ ಅದನ್ನು ಇಷ್ಟಪಟ್ಟು ತಗೊಂಡಿದ್ದೆ. ಅದೇನೋ ನನಗೂ ಮತ್ತು ನನ್ನ ಚಿಕ್ಕಮ್ಮನಿಗೂ ಪ್ಲಾಸ್ಟಿಕ್ ಅಂದರೆ ಸಿಕ್ಕಾಪಟ್ಟೆ ಲವ್ವು. ನಾವು ಪಾತ್ರೆಗಳಿಗೆ ಅಥವಾ ಏನು ಗ್ಲಾಸ್ದಾಗಿರ್ಬೋದು, ಸ್ಟೀಲ್ದಾಗಿರ್ಬೋದು, ಇದಕ್ಕೆಲ್ಲ ಬೇಗ ಅಟ್ರ್ಯಾಕ್ಟ್ ಆಗಲ್ಲ. ಪ್ಲಾಸ್ಟಿಕ್ದು ಏನಾದ್ರು ಕಣ್ಣಿಗೆ ಬಿದ್ದುಬಿಟ್ರೆ ಅದ್ರ ಬಗ್ಗೆ ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತೀವಿ. ನಮ್ಮ ಆಂಟಿ ಮನೇಲಿ ನಾನು ಮಿನಿ ಬ್ಲಾಗಲ್ಲಿ ಹಾಕಿದ್ದೆ, ಯಾರಾದರೂ ಅಬ್ಸರ್ವ್ ಮಾಡ್ಬೋದು. ಅವ್ರ ಮನೆ ಪ್ಲಾಸ್ಟಿಕ್ ಸಿಕ್ಕಾಪಟ್ಟೆ ಜಾಸ್ತಿ. ನಮ್ಮ ಮಮ್ಮಿ ನೋಡಿದಾಗೆಲ್ಲ ಬೈತೆ, ನಿನಗೂ ನಿಮ್ಮ ಆಂಟಿಗೂ ಇನ್ನೇನೂ ಇಲ್ಲ, ಬರೀ ಪ್ಲಾಸ್ಟಿಕ್ ತಗೊಂಡು ತಗೊಂಡು ತುಂಬ್ಕೊಳ್ಳಿ, ಅದಕ್ಕೇನು ಬೆಲೆ ಇರುತ್ತೆ, ಪಾತ್ರೆಗಳಾದರೂ ಇದ್ದರೆ ಗುಜ್ರಿಗೆ ಹಾಕಿದಾಗ ದುಡ್ಡಾದರೂ ಕೊಡ್ತಾರೆ, ಇಲ್ಲ ಅದ್ರ ಬದಲು ಪಾತ್ರೆನಾದ್ರು ಕೊಡ್ತಾರೆ. ಪ್ಲಾಸ್ಟಿಕ್ ಡಬ್ಬಗಳಿಗೆ ಏನು ಒಂದು ವೆಯ್ಟ್ ಇರಲ್ಲ, ಏನಿರಲ್ಲ, ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಯಾವಾಗಲೂ ಅಂತ ಇರ್ತಾರೆ. ಬಟ್ ಅದೇನೋ ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತೀನಿ ನಾನು ಪ್ಲಾಸ್ಟಿಕ್ ಪಾತ್ರೆಗಳಿಗೆ. ತೋ ಸಾರಿ, ಏನು ಈ ಥರ ಬಾಕ್ಸ್ಗಳಾಗಿರ್ಬೋದು, ಪ್ಲಾಸ್ಟಿಕ್ದು ಏನೇ ವಸ್ತು ಆದರೂ ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತೀನಿ. I know ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಬಟ್ ಇನ್ನು ಮುಂದೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈ ಕಂಟೈನರ್ಗಳು ಡೋರಲ್ಲಿ ಏನಿಟ್ಟಿದ್ದೀನಿ ಅದೆಲ್ಲ ನಮ್ಮ ಸುನೀದು. ಅಂದರೆ ಅವರು ಮೆಡಿಕಲ್ಗೆ ಹೋಗ್ತಾರೆ ಅಲ್ವಾ, ಟ್ಯಾಬ್ಲೆಟ್ಸ್ದು ಏನಾದರೂ ಇದ್ದರೆ ಅವರು ಮಂತ್ಲಿ ಎಲ್ಲ ಚೇಂಜ್ ಮಾಡ್ತಾರಲ್ಲ, ಆವಾಗ ನನ್ನ ಕೇಳ್ತಾರೆ ಬೇಕಾ ಅಪ್ಪಿ ಏನು ಅಂತ. ಸೊ ಹೇಳಿದ್ನಲ್ಲ ಪ್ಲಾಸ್ಟಿಕ್ಕಿಗೆ ಬೇಗ ಅಟ್ರ್ಯಾಕ್ಟ್ ಆಗ್ತೀನಿ ಅಂತ. ಸೊ ಹಂಗೇನೆ ನಾನು ತೊಗೊಂಡು ಬನ್ನಿ ಬೇಕು ಕಾಳು ಗೀಳು ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊತೀನಿ. ಇನ್ನು ದೊಡ್ಡ ದೊಡ್ಡದೆಲ್ಲ ನನಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಫ್ರಿಜ್ಗೂ ಇಡೋದಕ್ಕಾಗಲ್ಲ, ಹೊರ್ಗಡೆನೂ ಏನು ನಾನು ಇಟ್ಕೊಳ್ಳಲ್ಲ. ಸೊ ಹಾಗಾಗಿ ಯಾರಾದರೂ ಕೇಳಿದ್ರೆ ಬೇರೆಯವರು ಅವರು ಕೊಟ್ಬಿಡ್ತೀನಿ. ಇನ್ನು ಇದೆಲ್ಲ ಆದಮೇಲೆ ಇನ್ನು ಸ್ಪೈಸಸ್ಗಳನ್ನ ಈ ರೀತಿ ಒಂದು ಉದ್ದಕ್ಕಿರೋ ಅಂಥ ಒಂದು ಏನು ಬಾಕ್ಸೋ ಏನೋ ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಜೋಡಿಸ್ಬೇಕಾದ್ರೆ ನಾನು ಇಷ್ಟೊಂದು ಸ್ಪೈಸಸ್ ಯೂಸ್ ಮಾಡ್ತೀನ ಅಂತ ಅನ್ನಿಸ್ತಾಯಿತ್ತು. ಆ್ಯಕ್ಚುಲಿ ಎಲ್ಲ ಎರಡೆರಡಿದೆ, ಹಾಗಾಗಿ ಅಷ್ಟೊಂದು ಕಾಣಿಸ್ತಾ ಇದೆ. ಅದಕ್ಕೆಲ್ಲ ಒಂದು ಗ್ಲಾಸ್ದು ಕಂಟೈನರ್ಗಳು ಒಂದು ಸಿಕ್ಸ್ ಕಂಟೈನರ್ಗಳನ್ನ ಬುಕ್ ಮಾಡಿದ್ದೀನಿ. ಆ್ಯಕ್ಚುಲಿ ಬಂದಿಲ್ಲ, ಯಾಕೆ ಅಂದರೆ ಪದೇ ಪದೇ ಇವಾಗ ಸ್ಪೈಸಸ್ಗಳು ಜಾಸ್ತಿ ಎಲ್ಲ ಅಡುಗೆಗೂ ಯೂಸ್ ಮಾಡಬೇಕು, ಪದೇ ಪದೇ ಬಂದು ಫ್ರಿಜ್ ಬಾಗಿಲು ತೆಗೆಯೋದು ಅಂದರೆ ಒಂಥರ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಆರು ಇರಲಿ, ಅಂದರೆ ಎಮರ್ಜೆನ್ಸಿಗೆ ಚಿಲ್ಲಿ ಪೌಡರ್ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಅದನ್ನೆಲ್ಲ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಆರನ್ನ ಬುಕ್ ಮಾಡ್ಕೊಂಡಿದ್ದೀನಿ. ಅದು ಇನ್ನೂ ಬಂದಿಲ್ಲ, ಬಂದೈತೆ. ಖಂಡಿತವಾಗ್ಲೂ ವಿಡಿಯೋ ಮಾಡಿದ್ರೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡೆ. ಮೊಟ್ಟೆನೂ ಈ ಸಲ ಜಾಸ್ತಿ ತಂದಿದ್ರು.
ಅದ್ರದ್ದು ಏನಿರುತ್ತೆ ಅದಕ್ಕೆ ಹಾಕಿಟ್ಟೆ, ಮತ್ತು ಎಕ್ಸ್ಟ್ರಾ ಮಿಕ್ಕಿರೋದನ್ನು ಬೇರೆದಕ್ಕೆ ಹಾಕಿಟ್ಟು ಎಲ್ಲನೂ ನೀಟಾಗಿ ಇಟ್ಕೊಂಡೆ. ಇನ್ನು ಇವಾಗಂತೂ ನನ್ನ ಮಗ ಫ್ರಿಜ್ನ ಮುಟ್ಟಿ ಮುಟ್ಟಿ ಹೊರಗಡೆ ಅಂತೂ ನೋಡೋಕ್ಕಾಗಲ್ಲ. ಇವತ್ತು ಒರೆಸಿದ್ದೀನಿ, ಆ್ಯಕ್ಚುಲಿ ನಾಳೆಗೂ ಪುನಃ ಗಲೀಜಾಗಿರುತ್ತೆ. ಮತ್ತು ಇದೇ ಫೈನಲ್ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಫ್ರಿಜ್ಜಿಗೆ ತಂದು ಇಡ್ತಾನೆ ಇರ್ತೀನಿ. ಊಟಗಳಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಊಟ ಎಲ್ಲ ಜಾಸ್ತಿ ಇಟ್ಕೊ ತಿನ್ನಬಾರ್ದು ಅಂತಾರೆ. ಬಟ್ ಕೆಲವೊಂದು ಹೊರಗಡೆ ಇಟ್ಟರೆ ಬೇಗ ಹಾಳಾಗುತ್ತೆ, ಫ್ರಿಜ್ಜಲ್ಲಿ ಹಾಳಾಗಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ಫ್ರಿಜ್ಜಲ್ಲಿ ಜಾಸ್ತಿ ಇಡ್ತೀನಿ. ಸೊ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೇಕು ಇನ್ಮೇಲೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ರೆಫ್ರಿಜರೇಟ್ ಕ್ಲೀನಿಂಗ್ ಮತ್ತು ಆರ್ಗನೈಸ್ದು. ಈ ವಿಡಿಯೋ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.